ಉತ್ತರ karnataka ದಲ್ಲಿಯೇ 5 ಬಾರಿ ಶಾಸಕರಾಗಿ ಆಯ್ಕೆಯಾಗಿ ಬಂದಿರುವ ಕಾಗವಾಡ ವಿಧಾನಸಭಾ ಮತಕ್ಷೇತ್ರದ ಹಿರಿಯ ಶಾಸಕ ರಾಜು ಕಾಗೆ ಅವರಿಗೆ ರಾಜ್ಯ ಸರ್ಕಾರ ವಾಯವ್ಯ ರಸ್ತೆ ಸಾರಿಗೆ ಸಂಸ್ಥೆ ನಿಗಮ ಮಂಡಳಿ ಅಧ್ಯಕ್ಷರಾಗಿ ನೀಡಿದ್ದು, ಅವರು ಆಯ್ಕೆಗೊಂಡು ಪ್ರಥಮ ಬಾರಿಗೆ ಕ್ಷೇತ್ರಕ್ಕೆ ಆಗಮಿಸಿರುವುದರಿಂದ ಕಾರ್ಯಕರ್ತರು, ಮುಖಂಡರು ಅವರನ್ನ ಅದ್ದೂರಿಯಾಗಿ ಬರಮಾಡಿಕೊಂಡು ಸನ್ಮಾನಿಸಿದ್ರು. ರವಿವಾರ ಬೆಳಗ್ಗೆಯಿಂದ ಕ್ಷೇತ್ರದ ಕಾರ್ಯಕರ್ತರು, ಮುಖಂಡರು, ಅಭಿಮಾನಿಗಳು ಆಗಮಿಸಿ ವಾಯವ್ಯ karnataka ರಸ್ತೆ ಸಾರಿಗೆ ಸಂಸ್ಥೆ ಅಧ್ಯಕ್ಷರಾಗಿ ಆಯ್ಕೆಯಾದುದಕ್ಕೆ ಐನಾಪುರ್ ಪಟ್ಟಣ ಪಂಚಾಯತ್ ಸದಸ್ಯರಾದ ಪ್ರವೀಣ್ ಗಾಣಿಗೇರ್, ಸಂಜಯ್ ಬಿರಡಿ, ಜನಶಕ್ತಿ ಬ್ಯಾಂಕ್ ಅಧ್ಯಕ್ಷರು ಹಾಗೂ ಕಾಗವಾಡ್ ಬ್ಲಾಕ್ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಪ್ರಶಾಂತ್ ಅಪ್ರಾಜ್, ಸಂತೋಷ್ ಪಾಟೀಲ್, ಸುರೇಶ್ ಗಾಣಿಗೇರ್, ರಾಜು ಮದನೆ, ಸಂಜಯ್ ಸಲ್ಗರೆ, ಶಂಕರ್ ಮಗದುಂ, ರಾಜು ಬಿಳ್ಳೂರ್, ವಿಠಲ್ ಗಾಡಿವಡ್ಡರ್, ಸಿದ್ದರಾಯ್ ಗಾಡಿವಡ್ಡರ್ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು ನೂತನವಾಗಿ ವಾಯವ್ಯ ರಸ್ತೆ ಸಾರಿಗೆ ಸಂಸ್ಥೆ ನಿಗಮ ಮಂಡಳಿ ಅಧ್ಯಕ್ಷರಾಗಿ ಆಯ್ಕೆಗೊಂಡ ಶಾಸಕ ರಾಜು ಕಾಗೆ ಅವರನ್ನ ಸನ್ಮಾನಿಸಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ರಾಜು ಕಾಗೆ, ನಾನು ಕಳೆದ 35 ವರ್ಷಗಳಿಂದ ಸಕ್ರಿಯ ರಾಜಕಾರಣದಲ್ಲಿದ್ದೇನೆ. ಬಿಜೆಪಿ, ಜೆಡಿಎಸ್ ಮತ್ತು ಈಗ ಕಾಂಗ್ರೆಸ್ನಿಂದ ಶಾಸಕನಾಗಿದ್ದೇನೆ. ಕಳೆದ 5 ಬಾರಿ ಶಾಸಕನಾಗಿದ್ದರೂ ಕೂಡ ಯಾವತ್ತೂ ನಾನು ಸಚಿವ ಸ್ಥಾನ ಕೊಡಿ, ನಿಗಮ ಕೊಡಿ ಎಂದು ಯಾರ ದುಂಬಾಲು ಬಿದ್ದಿಲ್ಲ. ಈಗಲೂ ನಾನು ಮುಖ್ಯಮಂತ್ರಿಗಳನ್ನಾಗಲಿ, ಕೆಪಿಸಿಸಿ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳನ್ನಾಗಲಿ ಕೇಳಿಲ್ಲ. ಹಿರಿತನದ ಆಧಾರದ ಮೇಲೆ ಕೊಟ್ಟಿದ್ದಾರೆ, ತೆಗೆದುಕೊಂಡಿದ್ದೇನೆ. ಇದು ನನಗೆ ಬಯಸದೇ ಬಂದ ಭಾಗ್ಯ ಎಂದರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗಲೇ ಸಚಿವ ಸ್ಥಾನ ಸಿಗಬಹುದೆಂದು ಅಂದಾಜಿಸಲಾಗಿತ್ತು. ಆದರೆ ಸಚಿವ ಸ್ಥಾನ ಸಿಗದಿದ್ದರಿಂದ ನಷ್ಟದಲ್ಲಿರುವ ನಿಗಮವನ್ನ ಕೊಟ್ಟಿದ್ದಾರೆ. ಅದು ನಿಮಗೆ ತೃಪ್ತಿ ಇದೆಯಾ ಎಂದು ಪತ್ರಕರ್ತರು ಕೇಳಿದಾಗ ನನಗೆ ಖುಷಿಯೂ ಇಲ್ಲ, ಅತೃಪ್ತಿಯೂ ಇಲ್ಲ. ಏಕೆಂದರೆ ನಾನು ಸಚಿವ ಸ್ಥಾನವನ್ನು ಕೇಳಿಲ್ಲ, ನಿಗಮ ಅಧ್ಯಕ್ಷ ಸ್ಥಾನವನ್ನು ಕೇಳಿಲ್ಲ. ನನ್ನ ಕ್ಷೇತ್ರದ ಜನರ ಸೇವೆಯಲ್ಲಿ ನಿರತನಾಗಿದ್ದೇನೆ. ಮುಖ್ಯಮಂತ್ರಿಗಳು ಕರೆದು, ರಾಜು ಕಾಗೆ, ನಿನಗೆ ವಾಯುವ್ಯ karnataka ರಸ್ತೆ ಸಾರಿಗೆ ಸಂಸ್ಥೆ ಅಧ್ಯಕ್ಷ ಸ್ಥಾನ ಕೊಡುತ್ತೇವೆ ಎಂದು ಹೇಳಿದ್ರು. ಆಯ್ತು ಸರ್ ಎಂದೆ ಅಷ್ಟೇ, ನನಗೆ ಯಾವುದೇ ಅತೃಪ್ತಿ ಇಲ್ಲ ಎಂದರು. ನಷ್ಟದಲ್ಲಿರುವ ಈ ಸಂಸ್ಥೆಯ ಅಧ್ಯಕ್ಷರಾಗಿ ಏನು ಮಾಡುವಿರಿ ಎಂದಾಗ ರಾಜ್ಯ ಸರ್ಕಾರ ನನಗೆ ದೊಡ್ಡ ಜವಾಬ್ದಾರಿಯನ್ನ ಕೊಟ್ಟಿದೆ. ವಾಯವ್ಯ karnataka ರಸ್ತೆ ಸಾರಿಗೆ ಸಂಸ್ಥೆ ಇದಕ್ಕೂ ಕೂಡ ಸಚಿವ ಸಂಪುಟದ ಸ್ಥಾನಮಾನವಿದೆ. ಅಧಿಕಾರ ಸ್ವೀಕರಿಸಿದ ನಂತರ ಸಮಸ್ಯೆಗಳನ್ನು ಸವಾಲಾಗಿ ಸ್ವೀಕರಿಸಿ ಅಲ್ಲಿನ ನ್ಯೂನ್ಯತೆಗಳನ್ನ ಹುಡುಕಿ ನಷ್ಟದಲ್ಲಿರುವ ಸಂಸ್ಥೆಯನ್ನು ಲಾಭದಲ್ಲಿ ತರಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದರು.
ನನ್ನ 30ರಿಂದ 40 ವರ್ಷದ ರಾಜಕೀಯ ಜೀವನದಲ್ಲಿ ನಾನೊಬ್ಬ ರಾಜಕಾರಣ ಪ್ರಾರಂಭ ಮಾಡಿದ್ದು ಮೊದಲು ಒಬ್ಬ ಪಂಚಾಯತಿಯ ಸದಸ್ಯನಾಗಿ, ಆಮೇಲೆ ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ, PLD ಬ್ಯಾಂಕದ ಚೇರ್ಮನ್ ಆಗಿ, ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಡೈರೆಕ್ಟರ್ ಆಗಿ, ಆಮೇಲೆ 5 ಬಾರಿಗೆ ಈಗ ನಾನು MLA ಆಗಿದ್ದೀನಿ. ಅದು JDSದಿಂದೂ ಆಗಿದ್ದೀನಿ, BJPಯಿಂದೂ ಆಗಿದ್ದೀನಿ ಮತ್ತು ಇವತ್ತು ಕಾಂಗ್ರೆಸ್ದಿಂದ MLA ಆಗಿದ್ದೀನಿ. ಒಂದು ಜನಸೇವೆ ಮಾಡಲಿಕ್ಕೆ ಸಾಕಿದ್ರ ಮ್ಯಾಗೆ ನಾವು ಜನಸೇವೆ ಮಾಡಲಿಕ್ಕೆ ಆತೈತಿ. ಮಂತ್ರಿ ಆದದ್ದಾದ್ರೆ ಇಡೀ ರಾಜ್ಯದ ಕಡೆ ಗಮನ ಹರಿಸ್ಬೇಕಾಗ್ತೈತಿ. ನನ್ನ ಆರಿಸಿಕೊಟ್ಟಂಥ ಜನರ ಮತಕ್ಷೇತ್ರ ಕಡೆ ನಿರ್ಲಕ್ಷ್ಯ ಆತೈತಿ. ಅದಕ್ಕಾಗಿ ಮಂತ್ರಿ ತಗೊಳ್ಳೋದು ಅವಶ್ಯಕತೆ ಇಲ್ಲ ಅಂತೇಳಿ ನಾನು ಎಂದೂ ಕೇಳಿಲ್ಲ. ಈಗೂ ಸಹಿತ ನನ್ನ 5ನೇ ಬಾರಿ ನಾನು ಶಾಸಕನಾಗೋದ್ರಿಂದ ಅವರು ಹಿರಿತನವನ್ನು, ನನ್ನ ರಾಜಕೀಯದಲ್ಲಿ ಹಿರಿತನವನ್ನು ಆಧರಿಸಿ ಒಂದು ಗೌರವವನ್ನು ನನಗೆ ಕೊಟ್ಟಿದ್ದಾರೆ. ಇವತ್ತು ಒಂದು ನಿಗಮ ಮಂಡಳ, karnataka ರಾಜ್ಯ ವಾಯವ್ಯ ರಸ್ತೆ ಸಾರಿಗೆಯ ನಿಗಮ ಮಂಡಳಕ್ಕೆ ನನ್ನ ಅಧ್ಯಕ್ಷನಾಗಿ ಮಾಡಿದ್ದಾರೆ. ಬಹಳ ಹಾನಿಯಲ್ಲಿದೆ, ಅದನ್ನು ಹೇಗೆ ಅಂತ ಕೇಳಿದಾಗ ನಾನು ಅವಾಗ ಉತ್ತರ ಕೊಟ್ಟಿದ್ದೀನಿ. ಹಾನಿ ಇದ್ದದ್ದ ಅದನ್ನು ಲಾಭದಾಯಕ ಮಾಡಲಿಕ್ಕೆ ನನಗೆ ಜವಾಬ್ದಾರಿಯನ್ನು ವಹಿಸಿದ್ದಾರೆ. ಆ ಶಕ್ತಿ ನನ್ನಲ್ಲಿದೆ ಅಂತ ತಿಳಿದ ಅದನ್ನು ನಾನು ಸ್ವೀಕಾರ ಮಾಡ್ತೇನೆ. ಅದನ್ನು ಚಾಲೆಂಜ್ ಆಗಿ ನಾನು ಸ್ವೀಕಾರ ಮಾಡ್ತೀನಿ. ಅದಕ್ಕೆ ಅಲ್ಲಿ ಸರ್ಕಾರದಿಂದ ಹೆಚ್ಚಿಗೆ ಹೆಚ್ಚು ಅನುದಾನವನ್ನು ತಂದು ಆ ಒಂದು ನಿಗಮವನ್ನು ಯಾವ ಥರ ಅಭಿವೃದ್ಧಿಗೊಳಿಸ್ಬೇಕು ಅದು ಪಾರದರ್ಶಕವಾಗಿ ಮುಂದಿನ ದಿನಮಾನದಲ್ಲಿ.
ಜನಶಕ್ತಿ ಬ್ಯಾಂಕಿನ ಹಾಗೂ ಕಾಗವಾಡ ಬ್ಲಾಕ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಶಾಂತ್ ಅಪ್ರಾಜ್ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹಿರಿತನದ ಆಧಾರದ ಮೇಲೆ ಶಾಸಕ ರಾಜು ಕಾಗೆ ಅವರಿಗೆ ನಿಗಮ ಸ್ಥಾನ ಕೊಟ್ಟಿರುವುದು ಸ್ವಾಗತಾರ್ಹ. ಮುಂಬರುವ ದಿನಮಾನಗಳಲ್ಲಿ ಹಾನಿಯಲ್ಲಿರುವ ನಿಗಮವನ್ನು ಸವಾಲಾಗಿ ಸ್ವೀಕರಿಸಿ ರಾಜ್ಯದಲ್ಲಿ ಲಾಭದಲ್ಲಿ ತರುತ್ತಾರೆ ಎಂಬ ಭರವಸೆ ನನಗಿದೆ ಎಂದು ಕೂಡ ಪ್ರಶಾಂತ್ ಅಪ್ರಾಜ್ ಹೇಳಿದ್ರು.
ಎಲ್ಲ ಹಿರಿಯ ಶಾಸಕರಿಗೆ ನಿಗಮ ಮಂಡಳಿಯನ್ನ ನೀಡಿದ್ದು, ಅದರಂತೆ ಕಾಗವಾಡ ಮತಕ್ಷೇತ್ರದ ಜನಪ್ರಿಯ ನಾಯಕರು ಕಾಯಕ ಯೋಗಿ ಶ್ರೀ ರಾಜಣ್ಣ ಕಾಗೆ ಅವರಿಗೂ ಕೂಡ ವಾಯುವ್ಯ karnataka ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷ ಸ್ಥಾನವನ್ನು ಕಲ್ಪಿಸಿರುವುದು ಸ್ವಾಗತಾರ್ಹ. ಉಳಿಯುವ ಅಂಚಿನಲ್ಲಿರುವಂತಹ ಸಾರಿಗೆ ಸಂಸ್ಥೆಯನ್ನ ಉನ್ನತ ಮಟ್ಟದಲ್ಲಿ ಲಾಭದಾಯಕವಾಗಿ ಪರಿಗಣಿಸುವ ಒಂದು ಶಕ್ತಿ ಸಾಮರ್ಥ್ಯವು ಮಾನ್ಯ ಶಾಸಕರಾದಂಥ ರಾಜಣ್ಣ ಕಾಗೆ ಅವರಿಗಿದ್ದು, ಅವರ ಹಿರಿತನವನ್ನ ಪರಿಗಣಿಸಿದ್ದಕ್ಕಾಗಿ ಸಮಸ್ತ ಕಾಗವಾಡ ಮತಕ್ಷೇತ್ರದ ಜನತೆಯ ಪರವಾಗಿ ಮುಖ್ಯಮಂತ್ರಿಗಳಲ್ಲಿ ಹಾಗೂ ಸಮಸ್ತ ಎಲ್ಲ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳಲ್ಲಿ ಹಾಗೂ ಹೈಕಮಾಂಡ್ ನಾಯಕರಿಗೂ ಕೂಡ ಹೃದಯಪೂರ್ವಕ.
ಈ ವೇಳೆ ವಿಶ್ವನಾಥ ಪಾಟೀಲ್, ಯಮನಪ್ಪ ಪಾಟೀಲ್ ಕಿತ್ತೂರ್, ಗಜಾನನ್ ಯರಂಡೋಲಿ, ಸತೀಶ್ ಯರಂಡೋಲಿ, ಸಿದ್ದಪ್ಪ ಕನಾಳೆ, ಮಧು ಸೋಂದ್ಕರ್ ಮೋಳೆ, ಅಣ್ಣಾಸಾಬ್ ಪಾಟೀಲ್, ಅನಿಲ್ ಕಡೋಲಿ, ರವೀಂದ್ರ ವಾಂಟೆ ಜೂಗುಳ್, ರಮೇಶ್ ಚೌಗುಲ, ಜ್ಯೋತಿಕುಮಾರ್ ಪಾಟೀಲ್, ಸೌರಭ್ ಪಾಟೀಲ್, ಪ್ರಕಾಶ್ ಪಾಟೀಲ್ ಕಾಗವಾಡ್, ವಿನೋದ್ ಬರ್ಗಾಲೆ, ಸಂಜಯ್ ಮುಕುಂದ್, ಕುಮಾರ್ ಪಾಟೀಲ್ ಶೇಡ್ಬಾಳ್, ಪಂಡಿತ್ ವಡ್ಡರ್, ಲಕ್ಷ್ಮಣ್ ವಡ್ಡರ್ ಶಿರಗುಪ್ಪಿ, ಶಿವಾನಂದ್ ಗೋಲ್ಭಾವಿ, ಗುಳಪ್ಪ ಜತ್ತಿ ಗುಂಡೇವಾಡಿ, ರಾಹುಲ್ ಶಹಾ, ವಿಪುಲ್ ಪಾಟೀಲ್, ವಸಂತ್ ಖೋತ್ ಉಗಾರ್, ವಿಠಲ್ ಗಾಡಿವಡ್ಡರ್, ಅಸ್ಲಂ ಮುಲ್ಲಾ, ವಿಶ್ವನಾಥ್ ಭಂಡಾರಿ, ಸಿದ್ದರಾಯ್ ತೋಡ್ಕರ್ ಮದಭಾವಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಕಾಗವಾಡ್.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.